ಸ್ನೇಹಿತರೆ, ಈ ದಿನ ನಿಮಗೆ ಹಲಸಿನ ಗುಜ್ಜೆಯ ಮೆಣಸಿನಕಾಯಿ ಮಾಡುವ ಒಂದು ವಿಧಾನವನ್ನು ತೋರಿಸ್ತೇನೆ. ನೋಡಿ, ಈಗ ಕೊಯ್ದುಕೊಂಡು ಬೆಳಿಗ್ಗೆ ಕೊಯ್ದಿಟ್ಟು ಈಗ ಸಿಪ್ಪೆ ತೆಗಿಲಿಕ್ಕೆ ಪ್ರಾರಂಭ ಮಾಡಿದ್ದೇನೆ. ಬಹಳ ಒಂದು ಹಲಸಿನಕಾಯಿಯ ಗುಜ್ಜೆಯ ಮೆಣಸಿನಕಾಯಿ ಬಹಳ ರುಚಿ ಆಗ್ತದೆ. ಸಿಪ್ಪೆ ತೆಗೆಯೋದು ಆಗ್ತಾ ಬಂತು. ಸಿಪ್ಪೆ ತೆಗೆದಾದಮೇಲೆ ಇದನ್ನು ಸ್ವಲ್ಪ ನೀರಲ್ಲಿ ಕ್ಲೀನಾಗಿ ತೊಳ್ಕೊಳ್ಬೇಕು. ಯಾಕೆಂತೇಳಿದರೆ ಅದರ ಮೇನೆಲ್ಲ ಸ್ವಲ್ಪ ಕಡಿಮೆ ಆಗ್ತದೆ. ನೀರು ಮುಟ್ಟಿದ ಕೂಡಲೇ ಮೇನ ಕೈಯಲ್ಲಿ ಅಂಟುವುದು ಕಡಿಮೆ ಆಗ್ತದೆ. ಹಾಗೆ ಕ್ಲೀನಾಗಿ ನೋಡಿ, ಈಗ ನೀರಲ್ಲಿ ಕ್ಲೀನ್ ಮಾಡ್ತೇವೆ. ತೊಳೆದು ಕ್ಲೀನ್ ಆಯಿತು ನೋಡಿ. ಈಗ ಅದನ್ನು ರೌಂಡಾಗಿ ಕತ್ತರಿಸೋದು, ಚಾಕಲ್ಲಿ ಕತ್ತರಿಸೋದು. ನಮ್ಮ ಚಾಕು ಸ್ವಲ್ಪ ಹರಿತ ಇರಬೇಕು, ಗಟ್ಟಿ ಇರಬೇಕು. ಯಾಕಂತ ಹೇಳಿದರೆ ಗುಜ್ಜೆಯು ಗಟ್ಟಿ ಇರ್ತದೆ. ರೌಂಡಾಗಿ ಕತ್ತರಿಸಿಕೊಂಡ್ರೆ ಸ್ವಲ್ಪ ಕಟ್ ಮಾಡಲಿಕ್ಕೆ ಸುಲಭ ಆಗ್ತದೆ. ಕೈಯಲ್ಲಿ ಸ್ವಲ್ಪ ಮೇನೆ ಹಿಡಿಯೋದು ಕಡಿಮೆ ಆಗ್ತದೆ. ಎಷ್ಟು ಸಣ್ಣ ಆದರೂ ಪರವಾಗಿಲ್ಲ, ಗುಜ್ಜೆ ಬೆಂದು ಕರಗುವುದಿಲ್ಲ. ಗಟ್ಟಿಯ ಒಂದು ಆಹಾರ ಇದು. ಈ ಗುಜ್ಜೆಯಿಂದ ಉಪ್ಪಿನಕಾಯಿ ಮಾಡ್ತಾರೆ, ಸಾಂಬಾರು ಮಾಡ್ತಾರೆ, ಪಲ್ಯ ಮಾಡ್ತಾರೆ, ಹಲವಾರು ನಮೂನೆಯ ಪದಾರ್ಥಗಳನ್ನು, ಖಾದ್ಯಗಳನ್ನು ಮಾಡ್ತಾರೆ. ಬಹಳ ಒಂದು ರುಚಿಯ ತರಕಾರಿ ಅಂತ ಹೇಳ್ಬೋದು. ಯಾವುದೇ ರಾಸಾಯನಿಕ ಇಲ್ಲದೆ ಬಹಳ ಒಂದು ಟೇಸ್ಟಿ ಆಗಿರ್ತದೆ. ಇದು ಈಗ ಮಾತ್ರ ಸಿಗೋದು, ಇನ್ನು ಸ್ವಲ್ಪ ಸಮಯ ಕಳೆದರೆ ಸಿಗೋದಿಲ್ಲ. ಈಗೆಲ್ಲ ಈ ಕಸಿಯ ಹಲಸಿನ ಗಿಡ ಬಂದ ಮೇಲೆ ಯಾವಾಗಲೂ ಇರ್ತದೆ. 12 ತಿಂಗಳು ಹಲಸಿನ ಗುಜ್ಜೆ ಬೇಕಾದರೆ ಸಿಗ್ತದೆ. ನೋಡಿ, ಕಟ್ ಮಾಡಿಕೊಳ್ಳೋದು ನೋಡಿ, ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ನೀರನ್ನು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೇವೆ. ಯಾಕೆಂದರೆ ನೀರಿಗೆ ಗುಜ್ಜೆಯನ್ನು ಕಟ್ ಮಾಡಿ ಹಾಕಿದರೆ ಅದರ ಮೇಣ ಸ್ವಲ್ಪ ಕಡಿಮೆ ಆಗ್ತದೆ. ನೋಡಿ.
ಸ್ನೇಹಿತರೆ, ನಾನು ಇದನ್ನು ನಿಮಗೆ ಹಲಸಿನಕಾಯಿಯ ಮೆಣಸಿನಕಾಯಿ ಮಾಡುವ ಒಂದು ರೆಸಿಪಿಯನ್ನು ತೋರಿಸ್ತೇನೆ. ಹೇಗೆ ಮಾಡೋದನ್ನು ತೋರಿಸ್ತೇನೆ. ನಮಗೆ ಪ್ರಾಕೃತಿಕವಾಗಿ ದೊರೆಯುವಂಥ ಹಲಸಿನಕಾಯಿ ಬಹಳ ಒಂದು ಆರೋಗ್ಯಕ್ಕೆ ಉತ್ತಮ. ಯಾವುದೇ ರಾಸಾಯನಿಕ ಮುಕ್ತ, ರಾಸಾಯನಿಕ ಇಲ್ಲದೆ ಬಹಳ ಒಂದು ರುಚಿಯಾದ ಒಂದು ತರಕಾರಿ ಅಂತ ಹೇಳ್ಬೋದು ನಮಗೆ. ಈಗ ಹೇಗೆ ಮಾಡೋದನ್ನು ತೋರಿಸ್ತೇನೆ ನೋಡಿ. ಎಣ್ಣೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ ನೋಡಿ. ಮೆಣಸಿನಕಾಯಿ ಮಾಡುವಾಗ ಹೆಚ್ಚಿನವರು ಎಳ್ಳು ಹಾಕಿ ಮಾಡ್ತಾರೆ, ಸಾಸಿವೆ ಹಾಕಿ ಕೂಡ ಮಾಡ್ತಾರೆ ಕೆಲವರು. ನಾವೀಗ ಈ ದಿನ ಸಾಸಿವೆ ಹಾಕಿ ಮೆಣಸಿನಕಾಯಿ ಮಾಡ್ತೇವೆ ನೋಡಿ. ಸಾಸಿವೆ ಅಂದರೆ ಒಗ್ಗರಣೆಗೆ ಹಾಕಿದ್ರಿಂದ ಜಾಸ್ತಿ ನೋಡಿ. ದೊಡ್ಡ ಚಮಚದಲ್ಲಿ ಒಂದೆರಡು ಎರಡು ಚಮಚ ಹಾಕಿದ್ದೇನೆ. ಸಾಸಿವೆ ಹೊಡೆದಾಗ ಬೆಳ್ಳುಳ್ಳಿ ಹಾಕ್ತೇನೆ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಬಿಸಿ ಆಗಬೇಕು. ಸ್ವಲ್ಪ ಈರುಳ್ಳಿ, ನೋಡಿ, ಬೇವಿನ ಸೊಪ್ಪು ಬಹಳ ಒಂದು ರುಚಿ ಆಗ್ತದೆ ಹಾಕಿದರೆ. ಸ್ವಲ್ಪ ಕಾಯಿ ಮೆಣಸು, ನೋಡಿ, ಇದು ಕುಂಟೆ ಮೆಣಸು ಒಂದು ಏಳೆಂಟು ಹಾಕಿದ್ದೇನೆ. ನಾವು ಎಷ್ಟು ಮಾಡ್ತೇವೆ ಅದಕ್ಕೆ ಅನುಗುಣವಾಗಿ ಮೆಣಸು ಹಾಕ್ಬೋದು. ಜಾಸ್ತಿ ಪದಾರ್ಥ ಮಾಡ್ತೇವೆ ಅಂದರೆ ಜಾಸ್ತಿ ಮೆಣಸು ಹಾಕ್ಕೊಳ್ಬೋದು, ಕಡಿಮೆ ಆದ ಅದಕ್ಕೆ ಬೇಕಾದಷ್ಟು.
ನೋಡಿ, ಊರಿನ ಮೆಣಸು ಸಣ್ಣದು ಇದು, ಅದೊಂದು 6 ಹಾಕಿದ್ದೇನೆ. ಜಾಸ್ತಿ ಖಾರ ಬೇಕಾದವರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಇದು ಎಣ್ಣೆಯಲ್ಲಿ ಸರಿಯಾಗಿ ಕಾಯಬೇಕು. ನೋಡಿ, ಕೊತ್ತಂಬರಿ ಕೊತ್ತಂಬರಿ ಹಾಕಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಇದಕ್ಕೆ ಜಾಸ್ತಿ ಬೇಕಾಗ್ತದೆ. ಸ್ವಲ್ಪ ಉದ್ದಿನ ಮೇಲೆ ಹಾಕಿದ್ದೇನೆ. ನೋಡಿ, ಕೊತ್ತಂಬರಿ ಬಿಸಿ ಆಗುವಾಗ ಜೀರಿಗೆ, ಜೀರಿಗೆ ಕೂಡಲೇ ಬಿಸಿ ಆಗ್ತದೆ. ಅದರೊಟ್ಟಿಗೆ ಸ್ವಲ್ಪ ಸ್ವಲ್ಪ ಮೆಂತೆ, ಸ್ವಲ್ಪ ಮೆಂತೆ, ನೋಡಿ ಬೆಲ್ಲ. ಸಾಂಬಾರ ಪದಾರ್ಥ ಹುರಿಯುವಾಗ ಸ್ವಲ್ಪ ಬೆಲ್ಲ ಹಾಕಿಕೊಳ್ಬೇಕು. ಮೆಣಸಿನಕಾಯಿಗೆ ಬೆಲ್ಲ ಹಾಕಿದ್ರೇ ರುಚಿ. ಆದರೆ ಎಷ್ಟು ಬೇಕಷ್ಟೇ ಹಾಕಬೇಕು, ಜಾಸ್ತಿ ಹಾಕಿದರೆ ಸಿಹಿ ಜಾಸ್ತಿ ಆಗ್ತದೆ. ತೆಂಗಿನಕಾಯಿ ತುರಿ, ತೆಂಗಿನಕಾಯಿಯ ಒಂದು ತೆಂಗಿನಕಾಯಿಯ ಅರ್ಧ ಗಡ್ಡೆಯನ್ನು ಇದಕ್ಕೆ ಹಾಕಿದೆ. ತೆಂಗಿನಕಾಯಿ ಹಾಕಿದ ಮೇಲೆ ಸರಿಯಾಗಿ ತೆಂಗಿನಕಾಯಿ ಬಿಸಿಯಾಗಿ ಅದು ಒಂದು ಕಂದು ಬಣ್ಣಕ್ಕೆ ಬರ್ತದೆ. ನೋಡಿ, ಒಂದು ಚಮಚ ಹುಳಿ, ಹುಡಿ ಹುಳಿದು ಇದು ಅಂದರೆ ಕೆತ್ತೆ ಹುಳಿ ಅಂತ ನಮ್ಮಲ್ಲಿ, ನಮ್ಮೂರಲ್ಲಿ ಈಗ ಕಡಿಮೆ, ಇದು ಮಡಿಕೇರಿಯಿಂದ ತಂದದ್ದು. ಅದು ಕೂಡ ಎಷ್ಟು ಬೇಕಷ್ಟು ನಾವು ಈ ಹಲಸಿನಕಾಯಿ ಗುಜ್ಜೆಯಲ್ಲಿ ಹಲವಾರು ನಮೂನೆಯ ಪದಾರ್ಥಗಳನ್ನು ಮಾಡ್ತಾರೆ. ನಾವು ಈ ದಿನ ಒಂದು ಹಲಸಿನಕಾಯಿಯ ಗುಜ್ಜೆಯ ಮೆಣಸಿನಕಾಯಿ ಮಾಡುವಂಥ ಹಾಗೆ ತಯಾರಲ್ಲಿದ್ದೇವೆ. ನೋಡಿ, ಅರಸಿನ. ನಾನು ಸ್ವಲ್ಪ ಲೆಫ್ಟ್ ಹ್ಯಾಂಡ್, ಹಾಗೆ ಹೆಚ್ಚಾಗಿ ಲೆಫ್ಟ್ ಹ್ಯಾಂಡ್ನಲ್ಲಿ ಸಾಮಗ್ರಿಯನ್ನು ಹಾಕ್ತೇನೆ. ಮಸಾಲೆ ತಯಾರಾಗ್ತಾ ಬಂತು. ಇನ್ನು ಸ್ವಲ್ಪ ಇದು ಬಿಸಿ ಆರಬೇಕು. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಲಿಕ್ಕೆ ಬಿಸಿ ಆರಿದ ಮೇಲೆ ಗ್ರೈಂಡ್ ಮಾಡೋದು. ಮೆಣಸಿನಕಾಯಿ ಮಾಡಲಿಕ್ಕೆ ನೀರು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇವೆ. ನೀರು ಬಿಸಿ ಆಗ್ತಾ ಬಂತು. ಆಗಲೇ ಕುಜ್ಜೆಯನ್ನು ಹೋಲ್ ಮಾಡಿ ಪಾತ್ರೆಯಲ್ಲಿ ನೀರು ಹಾಕಿ ಇಟ್ಟಿದ್ದೆ. ಯಾಕಂದರೆ ಅದರಲ್ಲಿ ಮೇಣ ಇರ್ತದೆ ಮತ್ತು ಅದರ ಕಣೇರು ಗಮ್ಮಂತರ ಕಣೇರು ಇರ್ತದೆ, ಅದೆಲ್ಲ ಹೋಗಬೇಕು. ಅದಕ್ಕೆ ಆಗಲೇ ನೀರಿನಲ್ಲಿ ಹಾಕಿಟ್ಟಿದ್ದೇವೆ. ಇದನ್ನು ಈಗ ಕ್ಲೀನ್ ಸ್ವಚ್ಛ ಮಾಡಿ ಕುದಿಯುವ ನೀರಿಗೆ ಹಾಕ್ತೇವೆ. ನೋಡಿ, ಅದರೊಟ್ಟಿಗೆ ಈರುಳ್ಳಿ ಮತ್ತು ಕಾಯಿಮೆಣಸು. ಸ್ವಲ್ಪ ಬೇವು ಸೊಪ್ಪು. ಇನ್ನು ಮತ್ತೆ ಒಗ್ಗರಣೆಗೆ ಕೂಡ ಬೇವು ಸೊಪ್ಪು ಹಾಕಲಿಕ್ಕೆ ಉಂಟು. ಕರೆಕ್ಟಾಗಿ ಬೆಂದ ಮೇಲೆ ರುಬ್ಬಿಟ್ಟ ಮಸಾಲೆಯನ್ನು ಹಾಕೋದು. ಸ್ವಲ್ಪ ಮತ್ತೆ ಉಪ್ಪು ಹಾಕಲಿಕ್ಕೆ ಉಂಟು. ನೋಡಿ, ಗುಜ್ಜೆ ಬೇಯ್ತಾ ಬಂತು. ನೋಡಿ, ಇದಕ್ಕೆ ಉಪ್ಪು, ಉಪ್ಪು ಅಂದರೆ ಎಷ್ಟು ಬೇಕೋ ಅಷ್ಟು ರುಚಿಗೆ ನಾವು ಅಂದಾಜಿಗೆ ಉಪ್ಪು ಹಾಕೋದು. ಮತ್ತು ಸ್ವಲ್ಪ ನೋಡುವಾಗ ಗೊತ್ತಾಗ್ತದೆ ಉಪ್ಪು ಜಾಸ್ತಿ ಆಗಿದೆ ಕಡಿಮೆ. ಹಾಗೆ ಹಾಕುವಾಗಲೇ ಸ್ವಲ್ಪ ಕಡಿಮೆ ಹಾಕಬೇಕು. ಜಾಸ್ತಿ ಆದರೆ ಮತ್ತೆ ತೆಗಿಲಿಕ್ಕೆ ಕಷ್ಟ, ಕಡಿಮೆ ಆದರೆ ಹಾಕ್ಕೊಳ್ಬೋದು. ಅದು ಮಾಮೂಲಿ ಅಡುಗೆಯವರಿಗೆ ಗೊತ್ತಿದೆ.
ನೋಡಿ, ಮೆಣಸಿನಕಾಯಿಯ ಮಸಾಲೆ ನೋಡಿ, ಒಂದು ಕಂದು ಕಲರ್ ನೋಡಿ, ಮಾಮೂಲಿ ಕಲರಲ್ಲಿ ಇದು. ನೋಡಿ, ರುಬ್ಬಿಟ್ಟ ಮಸಾಲೆ ಹಾಕಿ ಆಯಿತು. ಇನ್ನು ಚೆನ್ನಾಗಿ ಕುದಿ ಬಂದಮೇಲೆ ಒಳೆಯಿಂದ ಇಳಿಸುವುದು. ಆಮೇಲೆ ಒಂದು ಒಗ್ಗರಣೆ ಹಾಕಲಿಕ್ಕೆ ಉಂಟು. ನೋಡಿ, ಮೆಣಸಿನಕಾಯಿ ರೆಡಿಯಾಗಿದೆ. ನೋಡಿ, ಇದು ಒಳೆಯಿಂದ ಇಳಿಸಿದ ಮೇಲೆ ಸ್ವಲ್ಪ ದಪ್ಪ ಬರ್ತದೆ. ಇನ್ನು ಇದಕ್ಕೊಂದು ಒಗ್ಗರಣೆ ಹಾಕಲಿಕ್ಕೆ ಉಂಟು. ನಾವು ಮಾಮೂಲಿ ತೆಂಗಿನೆಣ್ಣೆ ಉಪಯೋಗ ಮಾಡೋದು. ಆಗ ಅದಕ್ಕೆ ಸಾಮಾನು ಹುರಿಲಿಕ್ಕೆ ಕೂಡ, ಮಸಾಲೆ ಹುರಿಲಿಕ್ಕೆ ತೆಂಗಿನೆಣ್ಣೆ ಹಾಕಿದ್ದು. ಈಗ ಒಗ್ಗರಣೆಗೆ ಕೂಡ ತೆಂಗಿನೆಣ್ಣೆ. ನೋಡಿ, ಒಗ್ಗರಣೆಗೆ ಸಾಸಿವೆ ಹಾಕಿದೆ. ಸಾಸಿವೆ ಬಿಸಿ ಆಯಿತು. ನೋಡಿ, ಈಗ ಜಜ್ಜಿಟ್ಟ ಬೆಳ್ಳುಳ್ಳಿ, ಬೆಳ್ಳುಳ್ಳಿಯನ್ನು ಜಜ್ಜಿಕೊಳ್ಬೇಕು. ಅದು ಸ್ವಲ್ಪ ರೋಸ್ಟ್ ಆಗುವಾಗ ಒಣಮೆಣಸು, ಯಾವಾಗಲೂ ಒಣಮೆಣಸಿನ ಹಾಕಿದ ಒಂದು ರುಚಿಯೇ ಬೇರೆ. ನೋಡಿ, ಉದ್ದಿನ ಬೇಳೆ, ಒಗ್ಗರಣೆಗೆ ಉದ್ದಿನ ಬೇಳೆ ಹಾಕಬೇಕು, ಪರಿಮಳ ಬರ್ತದೆ ಒಗ್ಗರಣೆ. ಸಾಂಬಾರು ಕೂಡ ಖುಷಿ ಆಗ್ತದೆ, ಬಹಳ ರುಚಿ ಆಗ್ತದೆ. ಬೆಂಕಿಯನ್ನು ಸ್ವಲ್ಪ ಒಲೆಯನ್ನು ಸಿಮ್ಮಲ್ಲಿ ಇಟ್ಕೊಳ್ಬೇಕು. ನೋಡಿ, ಬೇವಿನ ಸೊಪ್ಪು. ನೋಡಿ, ಒಗ್ಗರಣೆ ಹಾಕುವಾಗ ಆ ಸೌಂಡ್ ಬರಬೇಕು.
ಮೆಣಸಿನಕಾಯಿ ರೆಡಿ ಆಯಿತು. ಇನ್ನು ಅಕ್ಕಿ ರೊಟ್ಟಿ ಮಾಡಲಿಕ್ಕೆ ಉಂಟು. ರೊಟ್ಟಿಯ ಜೊತೆ ರುಚಿ ರುಚಿಯಾಗಿ ಸವಿಯುವುದೇ. ರುಚಿಯಾದ ಮೆಣಸಿನಕಾಯಿ ತಯಾರಾಗಿದೆ, ರೊಟ್ಟಿ ಕೂಡ ತಯಾರಾಗಿದೆ. ರೊಟ್ಟಿಯೊಂದಿಗೆ ಸವಿಯಲು ಬಹಳ ರುಚಿಯಾಗ್ತದೆ. ವೀಕ್ಷಕರೇ, ಈ ದಿನ ಹಲಸಿನಕಾಯಿ ಗುಜ್ಜೆಯ ಮೆಣಸಿನಕಾಯಿ ಮಾಡಿದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.